ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ, welcome to Nakshatra Nadi. ಎರಡು ಮುಖ್ಯವಾಗಿರ್ತಕ್ಕಂಥ ವಿಚಾರ. ಏಪ್ರಿಲ್ ಇಪ್ಪತ್ತೊಂದನೇ ತಾರೀಕು ನಮ್ಮ Nakshatra Nadi ಗೋಲ್ಡ್ ಟ್ರೀ ಆಸ್ಟ್ರೋ ವತಿಯಿಂದ Reiki one, Reiki two, crystal ಬಗ್ಗೆ ವಿವರಗಳು, ಕ್ರಿಸ್ಟಲಿಂದ ಹೇಗೆ ನಾವು ಅನೇಕ ಮಾನಸಿಕ ಸಮಸ್ಯೆ, ದೈಹಿಕ ಸಮಸ್ಯೆ, ಸಂಬಂಧದ ಸಮಸ್ಯೆನ ತಿಳ್ಕೊಳ್ಳೋಕ್ಕೆ ಮತ್ತು ಪರಿಹರಿಸ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. ಅದಾದ ನಂತರ ಸಪ್ತಚಕ್ರಗಳ ಬಗ್ಗೆ ತಿಳ್ಕೊಳ್ತೀವಿ. ಏಪ್ರಿಲ್ ಇಪ್ಪತ್ತೊಂದನೇ ತಾರೀಕು ನಾಲ್ಕು ದಿವಸದ ಕ್ಲಾಸಲ್ಲಿ ಮೆಡಿಟೇಷನ್ ಬಗ್ಗೆ ಹೇಳ್ಕೊಡ್ತೀನಿ. ಹಾಗೆ ಪಂಚಭೂತಗಳ ಆಹ್ವಾನೆ ಮತ್ತು ಅದರ ಒಂದು ಆ್ಯಕ್ಟಿವೇಶನ್, ಪಂಚಭೂತಗಳದ್ದು ಅದರದ್ದು ಕ್ಲಾಸಸ್ ಇರುತ್ತೆ. ಹಾಗೆ ಒಂದು ಆಯುರ್ವೇದ, ನಮ್ಮ ಬಾಡಿಲಿರ್ತಕ್ಕಂಥ ದೇಹದಲ್ಲಿರ್ತಕ್ಕಂಥ ನಕಾರಾತ್ಮಕ ಶಕ್ತಿ ಹೋಗೋಕ್ಕೆ ಒಂದು ಆಯುರ್ವೇದದ ಒಂದು ಒಂದು ಪೌಡರ್ ಇಂದ ಹೇಗೆ ನಾವು ಸ್ನಾನವನ್ನು ಮಾಡಿಕೊಂಡ್ರೆ ಶುಚಿ ಆಗ್ತೀವಿ, ತೇಜಸ್ ಜಾಸ್ತಿ ಬರ್ತಕ್ಕಂಥದ್ದು, ಬೇರೆಯ ಒಂದು ದುಷ್ಟಶಕ್ತಿಗಳು ಬರದೇ ಇರತಕ್ಕಂಥದ್ದು, ಅಥವಾ ಒಂದು ಈವಿಲ್ I ಅಂತ ಏನು ಕರಿತೀವಿ ಬರದೇ ಇರತಕ್ಕಂಥದ್ದು ಕ್ಲಾಸು. ಯಾರು ಬೇಕಾದ್ರೂ ಸೇರ್ಕೋಬೋದು, ಜ್ಯೋತಿಷ್ಯ ಗೊತ್ತಿರಬೇಕು ಅನ್ನೋದು ಏನಿಲ್ಲ. ಏಪ್ರಿಲ್ ಇಪ್ಪತ್ತೊಂದರಿಂದ ನಾಲ್ಕು ದಿವಸದ ಕ್ಲಾಸ್ ಇರುತ್ತೆ. ಇಷ್ಟು ಕೂಡ ಕೇವಲ ಎಂಟುನೂರ ಒಂಬತ್ತೊಂಬತ್ತು, ಏಯ್ಟ್ ನೈನ್ ನೈನ್. ಬೇರೆ ಕಡೆ ರೇಖಿ ಗೀಕಿಗೆಲ್ಲ ಎಂಟು ಸಾವಿರ ತಗೊಳ್ತಾರೆ, ಲೆವೆಲ್ ಒನ್ನೇ ಎಂಟು ಸಾವಿರ ಅಂತಾರೆ, ಲೆವೆಲ್ ಟೂನೇ ಕೊಡ್ತಾರೆ. ನಿಮಗೆ ರೇಖಿ ಗ್ರ್ಯಾಂಡ್ ಮಾಸ್ಟರ್ ನಾನು ಹೇಳ್ಕೊಡ್ತೀನಿ ನಿಮಗೆ ರೇಖಿ ಕೇವಲ ಎಂಟುನೂರ ತೊಂಬತ್ತೊಂಬತ್ತು, ಇನ್ಯಾವುದೇ ಎಕ್ಸ್ಟ್ರಾ ಇಲ್ಲ. ಇಷ್ಟು ಕ್ಲಾಸ್ಗೆ ನಾನು ಹೇಳಿರ್ತಕ್ಕಂಥ ಎಲ್ಲ ವಿಚಾರ ಏಯ್ಟ್ ನೈಂಟಿ ನೈನ್ ಓನ್ಲಿ. ಅದಾದಮೇಲೆ ಮೇ ಹದಿನೇಳನೇ ತಾರೀಕು ನಮ್ಮ Nakshatra Nadi ಹದಿನೈದು ದಿವಸದ ಕ್ಲಾಸು ವಿತ್ ಆ್ಯಪ್ ಕೊಡ್ತೀವಿ. ನೂರ ಏಳನೇ ಬ್ಯಾಚ್ ಮೇ ಹದಿನೇಳು. ಸೊ ನಿನ್ನೆ ಸಂಚಿಕೆಯಲ್ಲಿ ಶನಿಯ ಪ್ರವೇಶ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಮೀನರಾಶಿಗೆ ಇರ್ತಕ್ಕಂಥದ್ದು. ಶನಿ ಇಪ್ಪತ್ತೊಂಬತ್ತು ಮಾರ್ಚ್ ಇಂದ ಹಿಡಿದು ಥರ್ಡ್ ಜೂನ್ ಎರಡು ಸಾವಿರದ ಇಪ್ಪತ್ತೇಳು. ಮುಂದಿನ ಲಗ್ನಕ್ಕೆ ಹೋಗೋಣ. ಮುಂದಿನ ಲಗ್ನ ಕರ್ಕಾಟಕ ಲಗ್ನ. ಮೇಷ ಮುಗಿದಿದೆ, ಮಿಥುನ ವರೆಗೂ ಮುಗಿದಿದೆ. ಮೇಷ, ವೃಷಭ, ಮಿಥುನ ಮುಗಿದಿದೆ ನಿನ್ನೆ. ಇವತ್ತಿನ ಸಂಚಿಕೆಯಲ್ಲಿ ಕರ್ಕಾಟಕ. ಕರ್ಕಾಟಕ ಲಗ್ನದಲ್ಲಿ ಹುಟ್ಟಿರೋರು ಶನಿ ದಶಾ ಶನಿ ಭುಕ್ತಿ ಇದ್ದರೆ ಮಾತ್ರ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ದಶಾ ಭುಕ್ತಿಗಳು ಶನಿ ಮಾತ್ರನೇ ಇರಬೇಕು, ಇಲ್ಲ ಅಂದರೆ ಇದು ಅಪ್ಲಿಕೇಬಲ್ಲೇ ತಗೊಳ್ಬೇಡಿ. ಸಾಡೆ ಸಾತಿ ಎಲ್ಲ ಇಲ್ಲ, ಎಲ್ಲ ಹೆದರ್ಕೊಳಕ್ಕೆ ಹೋಗ್ಬೇಡಿ. ಸತ್ಯದ ಜ್ಯೋತಿಷ್ಯ ಕಲೀರಿ, Nakshatra Nadi ನೋಡಿ, ಫಸ್ಟ್ ಕ್ಲಾಸ್ ಆಗಿರ್ತಕ್ಕಂಥ ಒಂದು ವಿಚಾರ ತಿಳ್ಕೊಳ್ಳಿ, ಹೆದರ್ಕೊಳ್ಬೇಡಿ.
ಕರ್ಕಾಟಕ ಲಗ್ನದವರು ಶನಿದಶ ಶನಿ ಭುಕ್ತಿ ನಡೆದಿದ್ರೆ ಎಜುಕೇಷನ್ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಗೊಂದಲ ಇದ್ರೂ ಕೂಡ ವಿದ್ಯಾಭ್ಯಾಸನ ಪೂರ್ಣಗೊಳಿಸ್ತಕ್ಕಂಥ ಸಾಧ್ಯತೆ ತೋರಿಸ್ತಾ ಇದೆ. ಹಾಗೆ ಶನಿದಶ ಶನಿ ಭುಕ್ತಿ ಈ ಗೋಚಾರ ಫಲದಿಂದ ವಿದ್ಯಾಭ್ಯಾಸದಲ್ಲಿ ಹೈಯರ್ ಎಜುಕೇಷನ್, ಇನ್ನೂ ಹೆಚ್ಚಿನ ಒಂದು ವಿದ್ಯಾಭ್ಯಾಸ, ಮೋರ್ ಲರ್ನಿಂಗ್ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಟೆನ್ಷನ್ ಜಾಸ್ತಿ, ಅಂಥ ಸಮಾಧಾನಕರವಾಗಿರ್ತಕ್ಕಂಥದ್ದು ಇಲ್ಲ. ಬಟ್ ಆದರೆ ಈಗ ಇರ್ತಕ್ಕಂಥ ಸಮಸ್ಯೆಯಿಂದ ಪಾರಾಗ್ತೀರ. ದಶಾಭುಕ್ತಿಗಳಲ್ಲಿ ಏನಾದ್ರು ಗೋಚಾರ ಫಲದಿಂದ ನಿಮಗೆ ಆಪಾದನೆ ಬಂದಿರತಕ್ಕಂಥದ್ದು, ಕೆಲಸ ಕಳ್ಕೊಂಡಿರ್ತಕ್ಕಂಥದ್ದು, ಕೆಲಸ ಹೋಗಿರ್ತಕ್ಕಂಥದ್ದು, ಅಥವಾ ನಿಮಗೆ ಆಪಾದನೆ ಬಂದು ಏನೋ ಸಸ್ಪೆಂಡ್ ಆಗಿರ್ತಕ್ಕಂಥದ್ದು, ಆ ಥರ ಏನಾದ್ರು ಇದ್ದರೆ ಕರ್ಕಾಟಕ ಲಗ್ನದವರು ಈಗ ಬದಲಾವಣೆ ಸ್ವಲ್ಪ ತೋರಿಸ್ತಾ ಇದೆ. ಆದರೆ ಅನ್ಕೊಂಡಿರ್ತಕ್ಕಂಥ ನಿಮಗೆ ಒಂದು ಸ್ಥಾನಮಾನಗಳು ಇಲ್ಲದೇ ಇರ್ಬೋದು. ಆದರೆ ಒಂದು ಹಿರಿಯರ ಆಶೀರ್ವಾದ, ಅಧಿಕಾರಿಗಳ ಆಶೀರ್ವಾದ, ಅಧಿಕಾರಿಗಳ ಒಂದು ಸಾಫ್ಟ್ನೆಸ್ ನಿಮಗೆ ನಿಮ್ಮ ಮೇಲೆ ಬೀಳ್ತಕ್ಕಂಥದ್ದು ಮಾರ್ಚ್ ಇಪ್ಪತ್ತೊಂಬತ್ತು ಆದ ಮೇಲೆ. ಅದರಲ್ಲಿ ವಿಶೇಷವಾಗಿ ಜಾಬ್ ವಿಚಾರದಲ್ಲಿ ಏಪ್ರಿಲ್ ಆದ ನಂತರ ಏಪ್ರಿಲ್ ಆದ ನಂತರ ಉತ್ತಮವಾಗಿರ್ತಕ್ಕಂಥ ಫಲ ಎರಡು ಸಾವಿರದ ಇಪ್ಪತ್ತಾರು ಮೇವರೆಗೂ. ಸೊ ಹಾಗೆ ಬಿಸ್ನೆಸ್ಸಲ್ಲಿ ಇರ್ತಕ್ಕಂಥವ್ರಿಗೆ ಸ್ವಲ್ಪ ದಶಾಭುಕ್ತಿಗಳು ಸಾಧಾರಣ ಫಲವನ್ನು ಕೊಡುತ್ತೆ, ಹೆಚ್ಚು ಹೆಚ್ಚು ನಿಮಗೆ ಆದಾಯವನ್ನು ಕೊಡೋದಿಲ್ಲ. ಆದರೆ ಒಂಥರ ಕಾಂಪನ್ಸೇಷನ್ ಅಂತ ಹೇಳ್ತಾರಲ್ಲ, ಒಂದು medium mediocre level of money, ಹೆಚ್ಚಿಗೆನೂ ಇಲ್ಲ ಜಾಸ್ತಿನೂ ಇಲ್ಲ, ನಿಮ್ಮ ಮನಸ್ಸಿಗೆ ಅನ್ಸುತ್ತೆ ಸಾಧಾರಣವಾಗಿ ಬರ್ತಾ ಇದೆ ಅಷ್ಟೇ ಇರ್ತಕ್ಕಂಥದ್ದು. ವಿವಾಹದಲ್ಲಿ ಹಿರಿಯರ ಒಂದು ಇನ್ವಾಲ್ವ್ಮೆಂಟು ಭಾಳ ಹೆಚ್ಚಾಗುತ್ತೆ. ಮೂರನೇ ವ್ಯಕ್ತಿಯ ಇನ್ವಾಲ್ವ್ಮೆಂಟು, ವಯಸ್ಸಾಗಿರ್ತಕ್ಕಂಥವ್ರು ನಿರ್ಣಯ ತಗೊಳ್ತಕ್ಕಂಥದ್ದು, ಮದುವೆ ವಿಚಾರಕ್ಕೆ ಬರ್ಬೋದು ಅಥವಾ ಆಸ್ತಿ ವಿಚಾರಕ್ಕೆ ಬರ್ಬೋದು, ವ್ಯಾಜ್ಯದ ವಿಚಾರಕ್ಕೆ ಬರ್ಬೋದು. ಸ್ವಲ್ಪ ಹಿರಿಯರು ಸ್ವಲ್ಪ ಇನ್ವಾಲ್ವ್ಮೆಂಟು ಭಾಳ ಹೆಚ್ಚಾಗ್ತಕ್ಕಂಥ ತೋರಿಸುತ್ತೆ. ಹಾಗೆ ಕರ್ಕಾಟಕ ಲಗ್ನದ ಕೊನೆಯ ಭಾಗ ಅಂದರೆ ಹದಿನೇಳು ಮೇ ಎರಡು ಸಾವಿರದ ಇಪ್ಪತ್ತಾರರಿಂದ ಮೂರು ಜೂನ್ ಇಪ್ಪ ಎರಡು ಸಾವಿರದ ಇಪ್ಪತ್ತೇಳು ವೆರಿ ಟಫ್ ಟೈಮ್. ಆ ಟೈಮಲ್ಲಿ ಆಸ್ತಿ ನಷ್ಟ ಆಗ್ತಕ್ಕಂಥ ಸಾಧ್ಯತೆ ಆಗ್ಬೋದು, ಆಸ್ತಿಲಿ ವ್ಯಾಜ್ಯ ಬರ್ತಕ್ಕಂಥ ಸಾಧ್ಯತೆ ಆಗ್ಬೋದು, ಅಥವಾ ಯಾವ್ದಾದ್ರು ಒಂದು ರೀತಿಯ ಮಾನಸಿಕ ಕೊರತೆ ಅಥವಾ ದೈಹಿಕವಾಗಿರ್ತಕ್ಕಂಥ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಬಹುತೇಕ ಇದೆ. ಆರೋಗ್ಯದ ವಿಚಾರದಲ್ಲಿ ಹೇಳಬೇಕು ಅಂತಂದರೆ ಎರಡು ಸಾವಿರದ ಇಪ್ಪತ್ತಾರು ಮೇವರೆಗೂ ಕೂಡ ಉತ್ತಮವಾಗಿದೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಎರಡು ಸಾವಿರದ ಇಪ್ಪತ್ತಾರು ಮೇ ನಂತರ ಆಪ್ರೇಷನ್ನು, ಸ್ವಲ್ಪ ಮಟ್ಟಿಗೆ ಆಕ್ಸಿಡೆಂಟ್ ಆಗ್ತಕ್ಕಂಥದ್ದು, ಸ್ವಲ್ಪ ಜಾರ್ ಬೀಳ್ತಕ್ಕಂಥದ್ದು, ಅನಾರೋಗ್ಯ ಆಗ್ತಕ್ಕಂಥ ಸಾಧ್ಯತೆ ಇದೆ. ಸ್ವಲ್ಪ ಕರ್ಕಾಟಕ ಲಗ್ನದವರು ಇದರಿಂದ ಸ್ವಲ್ಪ ಚೇತರಿಸ್ಕೊಳ್ಬೇಕು ಅಂತಂದರೆ ಹೆಸರು ಕಾಳನ್ನು ಬುಧವಾರದ ದಿವಸ ಒಂದು ಎರಡು ಮೂರು ಜನಕ್ಕೆ ಬಡವರಿಗೆ ದಾನ ಮಾಡಿ ಒಂದು ಮೂರರಿಂದ ಆರು ತಿಂಗಳು ದಾನವನ್ನು ಮಾಡಿದ್ರೆ ವಿಶೇಷವಾಗಿ ಲಾಭವನ್ನು ಹೊಂದುವಂಥ ಸಾಧ್ಯತೆ ತೋರಿಸ್ತಾ ಇದೆ. ಹಾಗೆ ಕರ್ಕಾಟಕ ಲಗ್ನದವ್ರಿಗೆ ಓವರ್ ಆಲ್ ಫೈನಾನ್ಷಿಯಲ್ ಸೆಗ್ಮೆಂಟಲ್ಲಿ ಸ್ವಲ್ಪ ಕಮ್ಮಿನೇ. ಓಡಾಟ ಜಾಸ್ತಿ ಆಗುತ್ತೆ ಕರ್ಕಾಟಕ ಲಗ್ನದವ್ರಿಗೆ, ಓಡಾಟ ಜಾಸ್ತಿ ಆಗುತ್ತೆ. ವಿದೇಶ ಪ್ರಯಾಣ ಬಯಸೋರು ವಿದೇಶ ಪ್ರಯಾಣ ಸಿಗ್ತಕ್ಕಂಥದ್ದು, ವಿದೇಶದಲ್ಲಿ ಎಜುಕೇಷನ್ ಮಾಡಬೇಕು ಅಂದರೆ ಎಜುಕೇಷನ್ಗೆ ಹೋಗ್ತಕ್ಕಂಥ ಸಾಧ್ಯತೆ ತೋರಿಸ್ತಕ್ಕಂಥದ್ದು. ಹೈಯರ್ ಸ್ಟಡೀಸ್ ಮಾಡಬೇಕು ಅನ್ನೋರಿಗೆ ಉತ್ತಮವಾಗಿದೆ. ಜಾಬಲ್ಲಿ ಏನಾದ್ರು ಕಲಿಬೇಕು ಹೊಸದಾಗಿ, ಕಲಿಕೆಯಲ್ಲಿ ಉತ್ತಮ. ಸೊ ಓವರ್ ಆಲ್ ಕರ್ಕಾಟಕ ಲಗ್ನ ತೋರಿಸ್ತಾ ಇದ್ರೆ ಮೇಜರ್ ಎರಡು ವಿಚಾರ ಬರುತ್ತೆ. ಒಂದು ಕಲಿಕೆ, ಏನೋ ಹೊಸ ಕಲಿಕೆ ಬರ್ತಕ್ಕಂಥದ್ದು, ಹೈಯರ್ ಸ್ಟಡೀಸ್ ಅಂತ ಹೇಳ್ತಾರೆ. ಎರಡನೇದು ಅಲದಾಟ. ಇಷ್ಟು ಕರ್ಕಾಟಕ ಲಗ್ನದ ವಿಚಾರ. ಮುಂದಿನ ಲಗ್ನಕ್ಕೆ ಹೋಗೋಣ, ಸಿಂಹ ಲಗ್ನ. ಸಿಂಹ ಲಗ್ನದ ವಿಚಾರಕ್ಕೆ ಬಂದಾಗ ವೆರಿ ಟಫ್ ಟೈಮ್. ಶನಿದಶ ಶನಿ ಭುಕ್ತಿ ಏನಾದ್ರು ಇದ್ದರೆ ಮಾರ್ಚ್ ಇಪ್ಪತ್ತೊಂದು ಆದಮೇಲೆ ಸ್ವಲ್ಪ ಆಪಾದನೆಗಳು ಬರ್ತಕ್ಕಂಥ ಸಾಧ್ಯತೆ ತುಂಬಾ ಹೆಚ್ಚಾಗಿದೆ. Very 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 high, ತುಂಬ ಹೆಚ್ಚಿನ ಒಂದು ಆಪಾದನೆ ಬರ್ತಕ್ಕಂಥದ್ದು ಸ್ವಲ್ಪ ಹೆಚ್ಚಾಗುತ್ತೆ. ಒಂದು ನೆಗೆಟಿವ್ ಸೈಡ್ ಹೇಳ್ತೀನಿ, ಇನ್ನೊಂದು ಪಾಸಿಟಿವ್ ಸೈಡು ಹೇಳ್ತೀನಿ. ನೆಗೆಟಿವ್ ಸೈಡಲ್ಲಿ ಎಜುಕೇಷನ್ ಇರ್ತಕ್ಕಂಥವ್ರಿಗೆ ಪರಿಪೂರ್ಣವಾಗಿ ಸ್ವಲ್ಪ ಸಮಸ್ಯೆ ಹೆಚ್ಚಾಗ್ತಕ್ಕಂಥದ್ದು, ಓದಕ್ಕೆ ಆಸಕ್ತಿ ಇಲ್ಲದೆ ಇರ್ತಕ್ಕಂಥದ್ದು, ಅಥವಾ ಏನೋ ಒಂದು ರಿಸಲ್ಟ್ ಬರದಲೆ ಎಲ್ಲೋ ಒಂದು ಎಜುಕೇಷನ್ನು ಸೇರ್ಕೊಳ್ತಕ್ಕಂಥದ್ದು, ಅಲ್ಲಿ ಗಲಾಟೆಗಳು ಸಮಸ್ಯೆಗಳು ಬರ್ತಕ್ಕಂಥದ್ದು ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಜಾಬ್ ಲಾಸ್ ಆಗ್ತಕ್ಕಂಥ ಸಾಧ್ಯತೆ ಮಾರ್ಚ್ ಜಾಬ್ ಲಾಸ್, ಸಿಂಹಲಗ್ನದವ್ರಿಗೆ ಜಾಬ್ ಲಾಸ್, ಟೆನ್ಷನ್, ಹಾಗೆ ಸಹೋದ್ಯೋಗಿಗಳಿಂದ ಸ್ವಲ್ಪ ಮಾನ ನಷ್ಟ ಆಗ್ತಕ್ಕಂಥದ್ದು, ಹಿತಶತ್ರುಗಳಿಂದ ನಿಮ್ಮ ಜೊತೆಲೇ ಇರ್ತಕ್ಕಂಥವರಿಂದ ಮಾನ ನಷ್ಟ ಆಗ್ತಕ್ಕಂಥದ್ದು, ನಿಮ್ಮ ಜೊತೆಲೇ ಇರ್ತಕ್ಕಂಥವ್ರು ಬ್ಯಾಕ್ ಸ್ಟ್ಯಾಬಿಂಗ್ ಅಂತ ಕರೀತಾರೆ, ಅದಾಗ್ತಕ್ಕಂಥದ್ದು ಕರ್ಮವನ್ನು ತೋರಿಸುತ್ತೆ. ಶನಿ ಸ್ವಲ್ಪ ಕರ್ಮಕಾರಕ ಆಗಿರೋದ್ರಿಂದ ಹಿಂದಿನ ಜನ್ಮದ ಕರ್ಮನ ಸ್ವಲ್ಪ ಅನುಭವಿಸ್ಬೇಕು ಅಂತ ಹೇಳಿ ಬ್ಯಾಕ್ ಸ್ಟ್ಯಾಬಿಂಗ್ ಯಾರನ್ನೋ ಒಬ್ಬರ ರೂಪದಲ್ಲಿ ಕಳಿಸಿ ಸ್ವಲ್ಪ ನಿಮಗೆ ಅವಮಾನಗಳು ಅಪಮಾನಗಳು ಮಾಡ್ತಕ್ಕಂಥದ್ದು ಕೆಲಸದಲ್ಲಿ ತುಂಬಾ ಸ್ಟ್ರಾಂಗಾಗಿ ತೋರಿಸ್ತಕ್ಕಂಥದ್ದು ಹೆಚ್ಚಾಗಿದೆ. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಸಡನ್ ಯಾರೋ ಒಬ್ಬರು ಬಂದು ಲಾಸ್ ಆಗ್ತಕ್ಕಂಥದ್ದು, ಲಾಸ್ ಮಾಡ್ತಕ್ಕಂಥದ್ದು, ಅಥವಾ ಸಡನ್ ವ್ಯಾಪಾರ ಆಗದೆ ಇರ್ತಕ್ಕಂಥದ್ದು. ಕೆಲವೊಂದು ಸತಿ ಬಿಸ್ನೆಸ್ ಕ್ಲೋಸ್ ಮಾಡುವಂಥ ಸ್ಥಿತಿ ಬರ್ತಕ್ಕಂಥ ಸಾಧ್ಯತೆ. ದಶಾದಲ್ಲೂ ಅದೇ ಥರ ಸ್ಟ್ರಾಂಗ್ ಇದ್ದು ಗೋಚಾರದಲ್ಲೂ ಸ್ವಲ್ಪ ಅದೇ ಥರ ತೋರಿಸ್ತಾ ಇದ್ದರೆ ಸೊ ಡಬಲ್ ಎಡ್ಜ್ ಆಗಿ ನಿಮಗೆ ಎಫೆಕ್ಟ್ ಆಗ್ತಕ್ಕಂಥ ತೋರಿಸ್ತಾ ಇದೆ. ವಿವಾಹದಲ್ಲಿ ಅಡಚಣೆಗಳು ಹೆಚ್ಚಾಗುತ್ತೆ, ವಿವಾಹದಲ್ಲಿ ಗಲಾಟೆಗಳು ಹೆಚ್ಚು, ಒಬ್ಬರೊಬ್ಬರಿಗೆ ಮಾತಿನ ಚಕಮಕಿ ಬರ್ತಕ್ಕಂಥದ್ದು, ಸ್ವಲ್ಪ ಮಟ್ಟಿಗೆ ಫಿಸಿಕಲ್ ಅಬ್ಯೂಸ್ ಅಂತಲೂ ನಾವು ಕರಿತೀವಿ ಇಲ್ಲಿ. ಸ್ವಲ್ಪ ಓವರ್ ಆಲ್ ಮ್ಯಾರಿಡ್ ಲೈಫು ಕೂಡ ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥದ್ದು. ಇನ್ನು ಆರೋಗ್ಯದ ವಿಚಾರಕ್ಕೆ ಬಂದಾಗ ಆರೋಗ್ಯದ ವಿಚಾರಕ್ಕೆ ಬಂದಾಗ ಸ್ವಲ್ಪ ಹೆಚ್ಚಿನ ಮಟ್ಟಕ್ಕೆ ಇಲ್ಲಿ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಎದುರಾಗ್ತಕ್ಕಂಥದ್ದು ತೋರಿಸುತ್ತೆ, ಆಪರೇಷನ್ ಆಗ್ತಕ್ಕಂಥದ್ದು ತೋರಿಸುತ್ತೆ. ಹಾಗೆ ಯಾವ್ದಾದ್ರು ಒಂದು ಅಂಗ ಊನ ಆಗ್ತಕ್ಕಂಥದ್ದು, ಯಾವ್ದಾದ್ರು ಒಂದು ಅಂಗವನ್ನು ಏನಾದ್ರು ಒಂದು ವಿಚಾರದಿಂದ ಕಳ್ಕೊಳ್ತಕ್ಕಂಥ ಸಾಧ್ಯತೆ ಸ್ವಲ್ಪ ಇರ್ತಕ್ಕಂಥ ಸ್ವಲ್ಪ ನೆಗೆಟಿವ್ ತೋರಿಸ್ತಾ ಇದೆ. ಅದಾದ ನಂತರ ಮೇ ಹದಿನೇಳು ಎರಡು ಸಾವಿರದ ಇಪ್ಪತ್ತಾರಾದ ನಂತರ ಭಾಳ ಒಳ್ಳೆಯ ಟೈಮ್. ಅಲ್ಲಿವರೆಗೂ ಸ್ವಲ್ಪ ಕಷ್ಟನೇ. ಇಪ್ಪತ್ತಾರು ಮೇ ಆದಮೇಲೆ ರಿಲೀಫ್ ಸಿಗುತ್ತೆ ಹಣಕಾಸು ವಿಚಾರದೆಲ್ಲ. ಪಾಸಿಟಿವ್ ಸೈಡ್ ಬರೋಣ. ಪಾಸಿಟಿವ್ ಸೈಡ್ ಬಂದಾಗ ನಿಮ್ಮ ದಶಾಭುಕ್ತಿಗಳು ಮತ್ತು ನೀವು ಆ ಲೈನಲ್ಲಿ ಹೋಗ್ತಾ ಇದ್ದಾಗ ಮೆಡಿಕಲ್ ಲೈನಲ್ಲಿ ಇರೋರಿಗೆ ಬಹಳ ಅದ್ಭುತವಾಗಿರ್ತಕ್ಕಂಥ ಸಮಯ. ಎಂಜಿನಿಯರಿಂಗಲ್ಲಿರ್ತಕ್ಕಂಥವ್ರಿಗೆ ಹೊಸ ಹೊಸ ಕಂಪನಿಗಳು ಸಿಗ್ತಕ್ಕಂಥದ್ದು, ಟೆಕ್ನಿಕಲ್ ತಂತ್ರಜ್ಞಾನದಲ್ಲಿರ್ತಕ್ಕಂಥವ್ರಿಗೆ ಹೆಚ್ಚಿನ ಲಾಭಾಂಶ ದೊರೀತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಯಾರು jyothishya ಶಾಸ್ತ್ರದಲ್ಲಿರ್ತಾರೆ, ರಿಸರ್ಚಲ್ಲಿರ್ತಾರೆ, ಮೆಡಿಕಲ್ ಫೀಲ್ಡಲ್ಲಿರ್ತಾರೆ, ಸೈಂಟಿಸ್ಟ್ ಆಗಿರ್ತಾರೆ, ಸ್ವಲ್ಪ ಭೂಮಿ ಕೆಲಸವನ್ನು ಮಾಡ್ತಾರೆ, ಇವ್ರಿಗೆಲ್ಲರಿಗೂ ಕೂಡ ಹೆಚ್ಚು ಕಮ್ಮಿ ಲಾಭಾಂಶ ಹೆಚ್ಚಾಗಿ ತೋರಿಸುತ್ತೆ. ಪಿತ್ರಾರ್ಜಿತ ಆಸ್ತಿ ಬರ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಸ್ವಲ್ಪ ಗಲಾಟೆಗಳು ಇದೆ, ಅದ್ರ ಜೊತೆ ಪಿತ್ರಾರ್ಜಿತ ಆಸ್ತಿ ಬರ್ತಕ್ಕಂಥ ಸಾಧ್ಯತೆ, ಅದರ ಭಾಗ ಆಗ್ತಕ್ಕಂಥದ್ದು. ಅಂದ್ಕೊಂಡಷ್ಟು ಲಾಭ ಇಲ್ಲದೆ ಹೋದ್ರೂ ಕೂಡ ಅದು ಏನೋ ಒಂದು ಫೈನಲ್ ಲೆವೆಲ್ಗೆ ಬರ್ತಕ್ಕಂಥ ಒಂದು ಸಾಧ್ಯತೆ ಬಹುತೇಕ ಹೆಚ್ಚಾಗಿ ತೋರಿಸ್ತಾ ಇದೆ. ಸೊ ಇಷ್ಟು ಕೂಡ ಸಿಂಹ ಲಗ್ನದ ವಿಚಾರ. ಹಣಕಾಸು ವಿಚಾರ, ತೊಂದರೆಗಳು, ಅಪಮಾನಗಳು ಹೆಚ್ಚಾದರೂ ಕೂಡ ಮೇ ಎರಡು ಸಾವಿರದ ಇಪ್ಪತ್ತಾರು ಆದ ನಂತರ ಜೂನ್ ಎರಡು ಸಾವಿರದ ಇಪ್ಪತ್ತೇಳು ಸ್ವಲ್ಪ ಪೇ ಬ್ಯಾಕ್ ಪೀರಿಯಡ್ ಅಂತ ಹೇಳ್ಬೋದು, ಫೈನಾನ್ಷಿಯಲ್ ಪೇ ಬ್ಯಾಕ್ ಅಂತ ಹೇಳ್ಬೋದು. ಮುಂದಿನ ಲಗ್ನಕ್ಕೆ ಹೋಗೋಣ, ಕನ್ಯಾ ಲಗ್ನ. ಕನ್ಯಾ ಲಗ್ನದ ವಿಚಾರಕ್ಕೆ ಬಂದಾಗ ಶನಿ ಮೀನರಾಶಿಗೆ ಬಂದಾಗ ಎಜುಕೇಷನ್ ಇರೋರಿಗೆ ಸ್ವಲ್ಪ ಮಟ್ಟಿಗೆ ವ್ಯಸನದಲ್ಲಿದ್ದರೂ ಕೂಡ ಇರ್ತಕ್ಕಂಥ ಸ್ಥಾನದಿಂದ ಒಳ್ಳೆಯ ಫಲಿತಾಂಶ ಬರ್ತಕ್ಕಂಥದ್ದು. ಅಂದ್ಕೊಂಡಿರಲಿಲ್ಲ ಫೇಲ್ ಆಗ್ತಾನೆ ಅಂತ, ಹೆಂಗೋ ಪಾಸ್ ಆಗ್ಬಿಟ್ಟ. ಅಂದ್ಕೊಂಡಿರಲಿಲ್ಲ ನೈಂಟಿ ಬರುತ್ತೆ ಅಂತ, ಒಂದು ಸೆವೆಂಟಿ ಅನ್ಕೊಂಡಿದ್ದೆ, ನೈಂಟಿ ಬಂತು. ಅಂದ್ಕೊಂಡಿರಲಿಲ್ಲ ರ್ಯಾಂಕ್ ಬರುತ್ತೆ, ಒಂದು ಏನೋ ಟೆಂತ್ ರ್ಯಾಂಕ್ ಬರ್ಬೋದು, ಸ್ವಲ್ಪ ಪರವಾಗಿಲ್ಲ ಅಂತ ಇರ್ಬೋದು, ರ್ಯಾಂಕ್ ಬರ್ಬೋದು. So it is a very ಏನಂತಾರೆ ಲಕ್ಕಿ ಟೈಮ್ ಅಂತ ಹೇಳ್ಬೋದು. ವೃತ್ತಿಯಲ್ಲಿರ್ತಕ್ಕಂಥವ್ರಿಗೆ ಅತ್ಯಧಿಕವಾಗಿರ್ತಕ್ಕಂಥ ಒಂದು ಜನರ ಸಂಪರ್ಕ, ಹೆಚ್ಚು ಜನರು ನಿಮಗೆ ಸಹಾಯ ಮಾಡ್ತಕ್ಕಂಥದ್ದು, ಇರ್ತಕ್ಕಂಥ ಕಾರ್ಯಕ್ಷೇತ್ರದಲ್ಲಿ ನಿಮಗೆ ಭಾಳಷ್ಟು ಜನ ಬಂದು ಫ್ರೆಂಡ್ಶಿಪ್ ಆಗ್ತಕ್ಕಂಥದ್ದು, ಫ್ರೆಂಡ್ಶಿಪ್ಪಿಂದ ನಿಮಗೆ ಅನೇಕ ಸಮಸ್ಯೆಗಳಿಗೆ ಸಪೋರ್ಟಾಗಿ ನಿಲ್ತಕ್ಕಂಥ ಸಾಧ್ಯತೆ ತೋರಿಸುತ್ತೆ. ಬಿಸ್ನೆಸ್ಸಲ್ಲಿ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡೋರಿಗೆ ಶನಿ ದಶ ಶನಿ ಭುಕ್ತಿ ನಡೀತಾ ಇದೆ. ದಶಾದಲ್ಲಿ ತುಂಬ ಚೆನ್ನಾಗಿದೆ ಕಾಂಬಿನೇಷನ್ನು, ಭುಕ್ತಿ ಚೆನ್ನಾಗಿದೆ. This the right time to start business. ಗೋಚಾರ ರೀತಿಯೂ ಅದ್ಭುತವಾಗಿದೆ. ಸೊ ಹೊಸ ಹೊಸ ಬಿಸ್ನೆಸ್ ಅಳವಡಿಸ್ಕೊಳ್ಬೇಕು, ಎಕ್ಸ್ಪ್ಯಾನ್ಷನ್ ಮಾಡಬೇಕು. It is a one fantastic time ಅಂತ ಹೇಳೋಕ್ಕೆ ರೈಟ್ ಟೈಮ್ ಅಂತ ಹೇಳ್ಬೋದು. ವಿವಾಹದಲ್ಲಿ ಸ್ವಲ್ಪ ಅಡಚಣೆ ಇದ್ದರೂ ಕೂಡ, ಹೊಸ ಸಂಬಂಧಗಳು ಅಡಚಣೆ ಆಗಿ ಬಂದರೂ ಕೂಡ ಅಲ್ಲಿ ನಮಗೆ ವಿವಾಹ ಪರಿಪೂರ್ಣವಾಗಿ ಮುಗಿತಕ್ಕಂಥ ಸಾಧ್ಯತೆ. ಎಷ್ಟೇ ಇವಾಗ ನಿಮಗೆ ಏಜ್ ಆಗಿರ್ಬೋದು, ಶನಿ ದಶ, ಶನಿ ಭುಕ್ತಿ, ಶನಿ ಅಂತರ್ಭುಕ್ತಿ ಬಂದಿದ್ದರೆ ವಿವಾಹದ ಸಮಯ ಬಂದಿದೆ. ದಶಾಭುಕ್ತಿ ಅಂತರ್ಭುಕ್ತಿಲಿ ಶನಿ ಬರಬೇಕು. ಹಾಗೆ ಕಾಂಬಿನೇಷನ್ ನೋಡಿದಾಗ ಪೂರ್ತಿಯಾಗಿ ಮದುವೆ ಯೋಗ ತುಂಬ ಅದ್ಭುತವಾಗಿ ಕನ್ಯಾ ಲಗ್ನದವ್ರಿಗೆ ವಿಳಂಬ ಆದರೂ ಕೂಡ ಮದುವೆಗೆ ಸೂಕ್ತವಾಗಿರ್ತಕ್ಕಂಥದ್ದು. ಇನ್ನು ಆರೋಗ್ಯದ ವಿಚಾರ ಬಂದಾಗ ಆರೋಗ್ಯದಲ್ಲಿ ಉತ್ತಮವಾಗಿರ್ತಕ್ಕಂಥದ್ದು, ಯಾವುದೇ ರೀತಿಯ ಎಂಥದ್ದೇ ಆಗಲಿ. ಕೆಲವೊಂದು ಸತಿ ಏನಾಗುತ್ತೆ, ಡಾಕ್ಟ್ರ್ ಹೇಳ್ತಾರೆ ಆಪ್ರೇಷನ್ಗೆ ಹೋಗಬೇಕಾಗತ್ತೆ, ತುಂಬ ಕ್ರಿಟಿಕಲ್ ಆಗಿದೆ ಅಂತ ಎಂತೆಂಥ ಕೇಸ್ಗಳೆಲ್ಲ ಕೆಲವರು ತಾಳ್ಮೆಯಿಂದ ಇದ್ದು ನೋಡೋಣ, ಸೆಕೆಂಡ್ ಒಪಿನಿಯನ್ ತಗೊಳ್ಳೋಣ ಅಂತಕ್ಕಂಥವ್ರೆಲ್ಲರೂ ಕೂಡ ಬದಲಾವಣೆ ಹೇಳಿದೆ, ಏ ಇದಕ್ಕೆಲ್ಲ ಆಪ್ರೇಷನ್ ಏನು ಬೇಕಾಗಿಲ್ಲ, ನಾನು ಸಜೆಸ್ಟ್ ಮಾಡ್ತೀನಿ, ಇಂತಿಂಥ ಟೆಸ್ಟ್ ಬರ್ಕೊಡ್ತೀನಿ, ಆ ಥರ ಬಂದರೆ ಮಾತ್ರ ನೀವು ಆಪ್ರೇಷನ್ ಮಾಡಿಸಿ, ಅದು ಬಂದಿಲ್ಲ ಅಂದರೆ ಬರೀ ಇಂಜೆಕ್ಷನ್ ಹೊಟ್ಟೋಗುತ್ತೆ, ಒಂದು ಟ್ಯಾಬ್ಲೆಟಲ್ಲಿ ಹೊಟ್ಟೋಗುತ್ತೆ ಅಂತ ಭಾಳಷ್ಟು ಜನ ಹೇಳ್ತಕ್ಕಂಥವ್ರು ಕೇಳಿದ್ದೀವಿ. ಅಂಥ ಒಂದು ಯೋಗ ಕನ್ಯಾ ಲಗ್ನದವ್ರಿಗೆ ಆಪ್ರೇಷನ್ಗೆ ಹೋಗದೇ ಇರ್ತಕ್ಕಂಥ ಒಂದು ಸಾಧ್ಯತೆ ಭಾಳ ಹೆಚ್ಚಾಗಿದೆ. ಸೊ ಅದೊಂದು ವೆರಿ ಗುಡ್ ವಿಚಾರ. ಹಾಗೆ ಓವರಾಲ್ ಮನಿ ವಿಚಾರದಲ್ಲಿ ಪಾಸಿಟಿವ್ ಆಗಿದೆ, ಮದುವೆ ವಿಚಾರದಲ್ಲಿ ಪಾಸಿಟಿವ್ ಆಗಿದೆ. ಇನ್ನೂ ಹೆಚ್ಚು ಜನರ ಸಂಪರ್ಕ, ಇನ್ನೂ ಹೆಚ್ಚು ಜನರ ಸಂಪರ್ಕ ನಿಮ್ಮದಾಗತ್ತೆ. ಸ್ವಲ್ಪ ಸ್ಲೋ ಸ್ಟಾರ್ಟ್ ಆದರೂ ಕೂಡ ದೃಢವಾಗಿ ಆಗುತ್ತೆ. ಹೆಚ್ಚಿನ ಒಂದು ಟೈಮ್, ಯಾಕಂದರೆ ಪ್ರತಿಯೊಂದು ದಶಾನು ಬಂದಾಗ ನಮಗೆ ಬದಲಾವಣೆ ತರುತ್ತೆ. ಅದೇ ಗ್ರಹ ಪ್ರತಿಯೊಂದು ರಾಶಿ ಎಂಟ್ರಾಗಬೇಕಾದ್ರೆ ಹೊಸತನವನ್ನು, ಹೊಸ ಜೀವನವನ್ನು, ಹೊಸ ಮನುಷ್ಯರನ್ನು, ಹೊಸ ಅನುಭವಗಳನ್ನು, ಕಹಿಯಾಗಿರ್ಬೋದು ಸಿಹಿಯಾಗಿರ್ಬೋದು, ಅನುಭವಗಳನ್ನು ತಂದುಕೊಡ್ತಕ್ಕಂಥದ್ದು ಗ್ರಹಗಳು. ಅದರಲ್ಲಿ ವಿಶೇಷವಾಗಿ ಲಾಂಗ್ ಟರ್ಮಲ್ಲಿರ್ತಕ್ಕಂಥದ್ದು ಸ್ಯಾಟರ್ನ್. ಯಾಕೆಂದರೆ ಯಾವ ಗ್ರಹನೂ ಒಂದು ರಾಶಿಲಿ ಎರಡು ವರ್ಷದ ಮೇಲಿರಲ್ಲ, ಎರಡೂವರೆ ವರ್ಷದ ಮೇಲಿರ್ತಕ್ಕಂಥದ್ದು. ಆ ಒಂದು ಎರಡೂವರೆ ವರ್ಷ ಆ ದಶಾಭುಕ್ತಿಗಳಲ್ಲಿ ಶನಿ ಬಂದಾಗ ನಮಗೆ ಲೈಫ್ ಎಕ್ಸ್ಪೀರಿಯನ್ಸ್ ತುಂಬ ಡಿಲೇ ಆಗುತ್ತೆ, ಡಿಲೇ ಆಗುತ್ತೆ, ಪೇಷನ್ಸ್ ತೊಗೊಂಬರುತ್ತೆ ಅಂತ ಹೇಳ್ಬೋದು. Patience is very very important. ಹಾಗೆ ಕೊನೆಯಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಮೇ ನಂತರ ಎರಡು ಸಾವಿರದ ಇಪ್ಪತ್ತೇಳು ಜೂನಲ್ಲಿ ಕನ್ಯಾ ಲಗ್ನದವ್ರಿಗೆ ಅಧಿಕಾರ ಪ್ರಾಪ್ತಿ, ಅದ್ರ ಜೊತೆಗೆ ಒಂದು ಪ್ರಮೋಷನ್ ಆಗ್ತಕ್ಕಂಥದ್ದು, ಒಂದು ನೇಮ್ ಫೇಮ್ ಆಗ್ತಕ್ಕಂಥದ್ದು, ಅವಾರ್ಡ್ ಆ್ಯಂಡ್ ರಿವಾರ್ಡ್ ಅಂತ ನಾವು ಕರಿತೀವಿ, ಅದೆಲ್ಲ ಬರ್ತಕ್ಕಂಥ ಸಾಧ್ಯತೆ ಇದೆ. ಕನ್ಯಾ ಲಗ್ನದವ್ರಿಗೆ ಯಾವುದೇ ರೀತಿಯ ಪರಿಹಾರ ಅವಶ್ಯಕತೆ ಇಲ್ಲ. ಸಿಂಹ ಲಗ್ನದವ್ರಿಗೆ ಸ್ವಲ್ಪ ಪರಿಹಾರ ಅರ್ಥವಾಗಿ ಬೇಕಾಗತ್ತೆ. ಸೊ ಸಿಂಹ ಲಗ್ನದವ್ರಿಗೆ ಗುರುವಾರದ ದಿವಸ ಸ್ವಲ್ಪ ಎಳ್ಳೆಣ್ಣೆ ಮತ್ತು ಕಡಲೆಕಾಳು, ಅಥವಾ ಎಳ್ಳೆಣ್ಣೆ ಅಥವಾ ಅರಿಶಿಣದ ಕೊಂಬು, ಎಳ್ಳೆಣ್ಣೆ ಅಥವಾ ಅರಿಶಿಣದ ಪುಡಿಯನ್ನು ಬಡವರು ಕೊಡೋದಾಗಲಿ ದೇವಸ್ಥಾನಕ್ಕೆ ಕೊಡೋದಾಗಲಿ ಮಾಡೋದ್ರಲ್ಲಿ ಸ್ವಲ್ಪ ಸಿಂಹ ಲಗ್ನದವರು ಸ್ವಲ್ಪ ನೆಗೆಟಿವ್ ಇರೋದ್ರಿಂದ, ಸೊ ನನ್ನ ಸಜೆಷನ್ನು ಸ್ವಲ್ಪ ಯಾವುದಕ್ಕೆ ಮುಂದೆ ಹೋಗೋಕ್ಕಿಂತ ಮುಂಚೆ ನಿಮ್ಮ ದಶಾ ನೋಡ್ಕೊಳ್ಳಿ. ಗೋಚಾರ ರೀತಿ ನೆಗೆಟಿವ್ ಇದೆ, ಸ್ವಲ್ಪ ತ್ರಯಂಬಕ ಮಂತ್ರ ವಿಶೇಷವಾಗಿ ಒಳ್ಳೆಯದಾಗುತ್ತೆ. ಮಹಾಮೃತ್ಯುಂಜಯ ಮಂತ್ರ ಸಿಂಹ ಲಗ್ನದವ್ರಿಗೆ ಬೇಕೇ ಬೇಕು, ಅವಶ್ಯಕತೆ ಇರ್ತಕ್ಕಂಥದ್ದು. ಹಾಗೆ ಸಿಂಹ ಲಗ್ನದವ್ರಿಗೆ ಕೈಲಾಶ ಯಂತ್ರ ವೆರಿ ವೆರಿ ಇಂಪಾರ್ಟೆಂಟ್. ಕೈಲಾಶ ಯಂತ್ರ ಸೇವ್ಸ್, ಅದು ಶಿವನ ಯಂತ್ರವೇ ಇಂಡೈರೆಕ್ಟಾಗಿ ನೋಡಿದಾಗ. ಓಂ ಕ್ಲೀಂ ಹರ್ ವೀರಾಯ ಭೂಶಂಕರ ಲಕ್ಷ್ಮೀ ಕುರುಕುರು ಸ್ವಾಹ ಸ್ವಾಹ ಅಂತ ಹೇಳ್ತೀವಿ, ಭೂಶಂಕರ ಅಂತ ಹೇಳ್ತೀವಿ. ಓಕೆ, ಇಷ್ಟು ಈ ಮೂರು ಲಗ್ನದ ಹೇಳಿದ್ವಿ. ಇನ್ನು ಮಿಕ್ಕ ಲಗ್ನಗಳು ಮುಂದಿನ ಸಂಚಿಕೆಯಲ್ಲಿ ಹೇಳೋಣ. ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.